ಶಣ್ಬಸಪ್ಪ ಅಪ್ಪ ಅವರು ಅಂತ ತಿಳ್ಕೊಂಡು ಬಹಳ ಹೆಮ್ಮೆಲಿಂದ ಇವತ್ತು ಹೇಳ್ಬೇಕಾಗತ್ತೆ ಮೊನ್ನೆ ಅವರ ಅಗಲಿಕೆಯಿಂದ ಲಕ್ಷಾಂತರ ಜನ ಮಳೆಯಲ್ಲಿ ನಾವು ಅವರಿಗೆ ಎಂತಂದ್ರೆ ಸಂತಾಪ ಸೂಚನೆಗಳು ಕೊಟ್ಟು ನಾವೆಲ್ಲ ಅಲ್ಲಿ ಭಾಗವಹಿಸಿದ್ವಿ ಎಷ್ಟು ಮಳೆ ಬಂತು ಅಧ್ಯಕ್ಷರೇ ಅಂದ್ರೆ ಆ ಮಳೆಯಲ್ಲಿ ಎಷ್ಟೋ ಭಕ್ತರು ಎಂತಂದ್ರೆ ಕಣ್ಣೀರಿಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿರ್ಬೇಕಾಯ್ತು ಆ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರೇ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇವತ್ತು ಅಲ್ಲಿದ್ದಾರೆ ಐದು ಸಾವಿರಕ್ಕೂ ಹೆಚ್ಚು ಏನಪ್ಪಂತಂದ್ರೆ ಇವತ್ತು ಶಿಕ್ಷಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಆ ಭಾಗದಲ್ಲಿ ಅಧ್ಯಕ್ಷರೇ ಯಾರಾದರೂ ಯಾರಾದ್ರೂ ಪರೋಪಕಾರಿಯಾಗಿ ಯಾರಾದ್ರೂ ಕೆಲಸ ಮಾಡಿದಾಗ ನಮ್ಮ ಭಾಗದಾಗ ಇಡೀ ಕಲ್ಯಾಣ ಕರ್ನಾಟಕ ಭಾಗದಾಗ ಉದಾಹರಣೆ ಕೊಡ್ತಾರೆ ನಾವೇನಾದ್ರೂ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಬಾರಿ ಬುಡಪ್ಪನಿಂದ ಶರಣಬಸಪ್ಪ ದಾಸೋಹ ಇದ್ದಂಗ ಅಂದ್ರೆ ಅವರ ದಾಸೋಹ ನಮ್ಮ ಭಾಗದಲ್ಲಿ ಅಷ್ಟು ದೊಡ್ಡ ಕೀರ್ತಿ ಪಡೆದಿರ್ತಕ್ಕಂಥದ್ದು ಈ ಸದನದಲ್ಲಿ ಅಧ್ಯಕ್ಷರೇ ಮಂತ್ರಿಗಳು ಶಾಸಕರು ವಿರೋಧ ಪಕ್ಷದವರು ಇವತ್ತು ಅನೇಕ ಜನ ಏನ್ಪಾಂತಂದ್ರೆ ನಾವು ಅವ್ರ ಹೆಸರಿಟ್ಕೊಂಡಿರ್ತಕ್ಕಂಥದ್ದು ಇದೆ ನಮ್ಮ ತಂದೆ ತಾಯಿ ಅವ್ರಿಗೆ ಹೆಸರಿಟ್ಟಿದ್ದಾರೆ ಅಧ್ಯಕ್ಷರು ಇವತ್ತು ಶರಣಬಸಪ್ಪ ಅವರು ಮಂತ್ರಿಗಳು ಶರಣ ಪ್ರಕಾಶ್ ಅವರು ಮಂತ್ರಿಗಳು

ಶರಣ್ ಆಯ್ತು ಅಧ್ಯಕ್ಷ ನಾನು ಹೇಳಿ ಕೇಳಿ ಆಯ್ತು ಈಗ ಇಲ್ಲಿದ್ದವರು ಪ್ರತಿಪಕ್ಷ ನಾಯಕರು ಇರಲಿ ಮಂತ್ರಿಗಳಿರಲಿ ಬಹಳಷ್ಟು ವಿಶ್ಲೇಷಣೆ ಯಾಕೆ ಸಂದ ಅದಕ್ಕೆ ಪಾವಿತ್ರ ಇದೆ ಅದು ವಿಚಾರಗಳಿದೆ ಅದಕ್ಕೆ ಸೀಮಿತವಾಗಿ ಮಾತಾಡಿ ಮತ್ತೇನು ಮಾತಾಡಿ ಇಲ್ಲ ನಿಮ್ ಜೊತೆ ಮಾತಾಡುದಿಲ್ಲ ಸದನ ಈಗ ಆಯ್ತು ಅಧ್ಯಕ್ಷರೇ ಹಾಗಾಗಿ ಅಧ್ಯಕ್ಷರೇ ಇವತ್ತು ಅನೇಕ ಕೆಲಸಗಳನ್ನ ಅವರು ಮಾಡಿರ್ತಕ್ಕಂಥದ್ದಿದೆ ನಾನು ಅನೇಕ ಸಲ ಈ ಸದನದಲ್ಲಿ ಮನವಿ ಮಾಡಿದ್ದಿದೆ ಅಧ್ಯಕ್ಷರೇ ಈ ಸರ್ಕಾರ ಪತ್ತಾದ್ರೆ ಅವರಿಗೆ ಸಂತ ಸಂತಾಪ ಸೂಚಿಸಬೇಕಾಗಿತ್ತು ಗೌರವ ಅಂದ್ರೆ ಇವತ್ತು ಹುಬ್ಳಿ ಧಾರವಾಡ ಬಿಜಾಪುರ್ ಕಡೆ ಎಲ್ಲ ಎಂತಪತ್ತಾದ್ರೆ ಏರ್ಪೋರ್ಟ್ಗೆ ಹೆಸರಿಟ್ಟಿದೆ ಸರ್ಕಾರ ಅವರಿಗೆ ಪತ್ತಾದ್ರೆ ಒಂದು ಗೌರವ ಸಮರ್ಪಣೆ ಮಾಡಬೇಕಾಗಿದೆ ಕಲಬುರಗಿ ಏರ್ಪೋರ್ಟ್ಗೆ ಎಂತಪದ್ರೆ ಶರಣಬಸಪ್ಪ ಅಪ್ಪ ಅವ್ರ ಹೆಸರು ಇಡಬೇಕಂತ ತಿಳ್ಕೊಂಡು ಅನೇಕ ಲಕ್ಷಾಂತರ ಭಕ್ತರ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ತಾವು ಅವಕಾಶ ಕೊಟ್ಟವಕ್ಕಾಗಿ ತುಂಬಾ ಧನ್ಯವಾದಗಳು ಅಧ್ಯಕ್ಷ ಮೊನ್ನೆ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೂ ನಮ್ಮ ಸಂತಾಪಗಳನ್ನ ತಿಳಿಸಬಯಸಿ ಅಧ್ಯಕ್ಷ